ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಯುವ ಮನಸ್ಸುಗಳು ಆಧ್ಯಾತ್ಮದ ಕಡೆಗೆ ಸೆಳೆಯುತ್ತಿರುವುದು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಎನ್ನುವುದು ಎಲ್ಲರಿಗೂ ತಿಳಿದ ವಿಚಾರ. ಈ ಮಧ್ಯೆ ಹಿಂದೂ ಧರ್ಮದ ಪವಿತ್ರವಾದ ರುದ್ರಾಕ್ಷಿಯನ್ನು ತುಳುನಾಡಿನಲ್ಲಿ ಬೆಳೆದು ಅದರ ಸಸಿಯನ್ನು ಮಾಡಿ ಹಂಚಿದ ಹೆಗ್ಗಳಿಕೆ ನಮ್ಮ ವಿನೇಶ್ ಪೂಜಾರಿಯವರಿಗಿದೆ. ಅಷ್ಟಕ್ಕೂ ಈಗಿನ ಹಲವರಲ್ಲಿ ಕೆಲವರಿಗೆ ರುದ್ರಾಕ್ಷಿ ಬಗ್ಗೆ ಹೆಚ್ಚಿನ ಅರಿವಿಲ್ಲ. ರುದ್ರಾಕ್ಷಿಯಲ್ಲಿ ಹಲವು ಮುಖಗಳಿದ್ದು ಏಕಮುಖ, ದ್ವಿಮುಖ, ತ್ರಿಮುಖ, ಚತುರ್ಮುಖ, ಪಂಚಮುಖ ಹೀಗೆ ಸುಮಾರು 24 ಮುಖಗಳ ರುದ್ರಾಕ್ಷಿಗಳಿವೆ. ಅದರಲ್ಲಿ ಹೆಚ್ಚಾಗಿ ಪಂಚಮುಖ ರುದ್ರಾಕ್ಷಿ ಎಲ್ಲೆಡೆ ಸಿಗುತ್ತದೆ. ಇವುಗಳಲ್ಲಿ ಏಕಮುಖ ರುದ್ರಾಕ್ಷಿಗಳು ಅತಿ ವಿರಳವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಏಕಮುಖ ರುದ್ರಾಕ್ಷಿ ಎಂದು ನಂಬಿಸಿ ಮೋಸ ಮಾಡುವವರು ಹಾಗೂ ಮೋಸ ಹೋದವರ ಸಂಖ್ಯೆಯು ಹೆಚ್ಚಾಗಿದೆ. ರುದ್ರಾಕ್ಷಿ ಧರಿಸಿದರೆ ಕೆಲವು ದುಷ್ಟಶಕ್ತಿಗಳು ನಮ್ಮಿಂದ ದೂರ ಸರಿದು ನಿಲ್ಲುತ್ತದೆ ಎನ್ನುವುದು ಸತ್ಯ. ಆರೋಗ್ಯದ ದೃಷ್ಟಿಯಲ್ಲೂ ರುದ್ರಾಕ್ಷಿ ಮಾನವನ ದೇಹದಲ್ಲಿ ಬದಲಾವಣೆ ತರುತ್ತದೆ. ರುದ್ರಾಕ್ಷಿ ಧರಿಸಿದಾತನಿಗೆ ಹಾಗೂ ರುದ್ರಾಕ್ಷಿಯೊಂದಿಗೆ ಜಪ ಮಾಡಿದಾತನಿಗೆ ಶಿವ ಬೇಗ ಒಲಿದು ಬರುತ್ತಾನೆ. ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಮನಸ್ಸಿಗೆ ನೆಮ್ಮದಿ, ಆರೋಗ್ಯ, ಶಾಂತಿ, ಸಹನೆ ಜೊತೆಗೆ ಉತ್ತಮ ಬಾಳ್ವೆ ನಮ್ಮದಾಗುತ್ತದೆ ಎನ್ನುವ ಜೊತೆಗೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಪಡೆದ ರುದ್ರಾಕ್ಷಿಯನ್ನು ಶಿವ ಎಂದೇ ಪೂಜಿಸಲಾಗುತ್ತದೆ. ಹಿಂದಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ನಾಗಲಿಂಗ ಪುಷ್ಪದ ಸಸಿ ಬೆಳೆಸಿದ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದ ವಿನೇಶ್ ಪೂಜಾರಿ ಅವರು ಇಂದು ರುದ್ರಾಕ್ಷಿ ಬೆಳೆದು ತನ್ನಲ್ಲಿ ಆದ ಬದಲಾವಣೆ, ತನಗಾದ ತೃಪ್ತಿ ಹಾಗೂ ಬೀಜವಿಲ್ಲದೆ ಗಿಡ ಮಾಡುವ ಬಗೆಗಿನ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ, ಅವರ ಅನುಭವ ಕೇಳೋಣ. ಸ್ವಾಗತ ನಿಮಗೆ ಸಂಚಲನದ ಹೊಸ ವಿಷಯಕ್ಕೆ.
ನೋಡಿ, ಇದು ನಾಗಲಿಂಗದ ಪುಷ್ಪದ ಗಿಡಗಳು. ಹಾಗೇನೆ ಇದು ರುದ್ರಾಕ್ಷಿ ಗಿಡ. ಇದು ಒಂದು ರುದ್ರಾಕ್ಷಿಯಲ್ಲಿ ನಮಗೆ ಮೂರು ವಿಧದ ರುದ್ರಾಕ್ಷಿಯನ್ನು ಕಾಣ್ಬೋದು ನಾವು. ಒಂದು ಉತ್ತರಾಖಂಡ್, ಮತ್ತೆ ಇಂಡೋನೇಷ್ಯಾ, ನಂತರ ಇದು ನೇಪಾಳ. ಇದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ರುದ್ರಾಕ್ಷಿ ಮರ ಅಂತ ಹೇಳಿದ್ರೆ ಇದು ನಮ್ದು.
ಇದು ಯಾವುದು? ನೇಪಾಳ?
ನೇಪಾಳದ ರುದ್ರಾಕ್ಷಿ. ನಿಮಗೆ ಇಲ್ಲಿ ಕಾಯಿಯನ್ನು ಗಮನಿಸಬಹುದು. ಇದರಲ್ಲಿ 5 ಮುಖ, ಹಾಗೇನೆ 6 ಮುಖ ಹಾಗೇನೆ ಬರ್ತದೆ. ಅದರಲ್ಲೊಂದು ಒಂದು ರೇಖೆ ಬರ್ತದೆ. ಆ ರೇಖೆಯ ಮುಖಾಂತರ ಅದು ನಾವು ಅದು ಎಷ್ಟು ಮುಖ ಅಂತೇಳಿ ಕಂಡುಹಿಡಿಬಹುದು. ನೋಡಿ, ಇದು
ಎಷ್ಟು ಮುಖ ಅಂದ್ರೆ 5 ಮುಖ.
ಇದು 5 ಮುಖದ. ಹೆಚ್ಚಾಗಿ ಒಂದು ನೇಪಾಳದ ರುದ್ರಾಕ್ಷಿ ಮರದಲ್ಲಿ 5 ಮುಖದ ರುದ್ರಾಕ್ಷಿಯನ್ನು ನಾವು ಕಾಣಬಹುದು.
ಇದೀಗ ಇದೇ ಮರದಲ್ಲಿ ಆದದ್ದು?
ಹೌದು, ಇದೇ ಮರದಲ್ಲಿ ಆದದ್ದು. ಈಗ ಹೆಚ್ಚು ಆಗ್ಲಿಕ್ಕೆ ಆರಂಭ ಆಗ್ಲಿಲ್ಲ. ಇದೊಂದು 9 ವರ್ಷ ಆದದಷ್ಟೇ ಇದಕ್ಕೆ. ಇದು ಸಾಮಾನ್ಯವಾಗಿ ನಮಗೆ 6 ವರ್ಷದ ನಂತರ ಹೂ ಬಿಡ್ಲಿಕ್ಕೆ ಆರಂಭ ಆಗ್ತದೆ. ಏನು ಈ ನೇಪಾಳ ಮತ್ತೆ ಉತ್ತರಾಖಂಡ ಹಾಗೆ ಇಂಡೋನೇಷ್ಯಾ ಈ ಮರಗಳು ನೋಡ್ಲಿಕ್ಕೆ ಸಾಧಾರಣವಾಗಿ ಒಂದೇ ರೀತಿ ಇರ್ತದೆ. ಹೂ ಬಿಡುವಂಥದ್ದು ಕೂಡ ಒಂದೇ ರೀತಿ ಇರ್ತದೆ. ಹಾಗೆ ನೋಡಿ, ಇಲ್ಲಿ ಗಮನಿಸಬಹುದು, ಒಂದು ಏನು ಕೊಂಬೆ ಅನ್ನುವಂಥದ್ದು ಏನು ಕಟ್ಟಾಗಿ ತುಂಡಾಗಿ ಬೀಳ್ತದೆ. ನಂತರ ಈ ಒಂದು ಕಣ್ಣಿನ ಆಕೃತಿಯನ್ನು ನಾವು ಕೂಡ ಕಾಣಬಹುದು. ನೋಡಿ, ಈ ತರ. ಹೌದು, ಒಂದು ಶಿವನಿಗೆ ಸಂಬಂಧಪಟ್ಟಿರುವಂತಹ ಒಂದು ಕಣ್ಣಿನ ರಚನೆ ಇದೆ ನೋಡಿ. ನಂತರ ಈ ಒಂದು ಕಳೆ ನೋಡಿ, ಇದು ಭಸ್ಮ ಯಾವ ರೀತಿ ನಾವು ಶಿವನಲ್ಲಿ ಕಾಣಬಹುದು, ಹಾಗೇನೆ ಭಸ್ಮದ ಕಲೆಗಳನ್ನು ಕೂಡ ನಾವು ಗಮನಿಸಬಹುದು.
ಈ ರುದ್ರಾಕ್ಷಿದ್ದು ಈಗ ಅದೇ ತರ ಈಗ ನಿನ್ನೆ ನಾಗಲಿಂಗದ್ದು ಬೀಜ ಹಾಕಿ ಗಿಡ ಮಾಡಿದಾಗ ಇದನ್ನು ಕೂಡ ಈ ಬೀಜದಲ್ಲಿ ಗಿಡ ಮಾಡ್ಲಿಕ್ಕೆ ಆಗ್ತದ?
ಹಾಂ, ಇದು ಸಾಮಾನ್ಯವಾಗಿ ಅಂತ ಹೇಳಿದರೆ ಇದರ ಬೀಜ ಏನು ಒಂದು ನೀಲಿ ಬಣ್ಣಕ್ಕೆ ತಿರುಗಿದ ಮೇಲೆ ನೆಲಕ್ಕೆ ಬೀಳ್ತದೆ. ನಂತರ ಒಂದು ತುಂಬ ಆಗಲ್ಲ, ಒಂದು ಅದರಷ್ಟಕ್ಕೆ ತನ್ನ ಅಷ್ಟಕ್ಕೆ ಹುಟ್ಟಿದ ಗಿಡಗಳು ಬರ್ತದೆ.
ಈಗ ಮಣ್ಣಿನಲ್ಲಿ ಮರದಿಂದ ಬಿದ್ದ ಬೀಜಗಳು.
ಬಿದ್ದ ಬರ್ತದೆ. ಅದನ್ನು ನಾವು ಒಂದು ಪ್ಲಾಸ್ಟಿಕ್ ಚೀಲಕ್ಕೆ ಹಾಕಿ ಕೊಡ್ಬೋದು. ಅದು ಹೆಚ್ಚು ಬರುವುದಿಲ್ಲ. ಮತ್ತು ಇದಕ್ಕೊಂದು ಮೆಥಡ್ ಇದೆ, ನಾವು ಒಂದು ಟ್ರೀಟ್ಮೆಂಟ್ ಮಾಡಿ ನಂತರ ಆ ಬೀಜವನ್ನು ಮೊಳಕೆ ಬರಿಸುವಂಥ ಒಂದು ವಿಧಾನ ಕೂಡ ಇದೆ, ಹಾಗೆ ಕೂಡ ಮಾಡಿ ಕೊಡ್ಬೋದು. ಒಂದು ಸುಲಭವಾಗಿ ಅಂತ ಹೇಳಿದರೆ ಇದು ನಾವು ಈ ಏನು ಕೊಂಬೆ ಇದೆ ಅದಕ್ಕೆ ನಾವು ಏರ್ ಲೇಯರಿಂಗ್ ಮಾಡಿ ಗಿಡಗಳನ್ನು ಕೊಡ್ಬೋದು.
ಈಗ ಕೊಟ್ಟಿದ್ದೀರಿ.
ಕಸಿ ಕಟ್ಟಿ, ಹೌದು ಕೊಟ್ಟಿದ್ದೇನೆ. ಯಾರಿಗೆ ಬೇಕಂತ ಹೇಳ್ತಾರೆ ಅದನ್ನು ಕೂಡ ಉಚಿತವಾಗಿ ಕೊಡುವಂಥದ್ದು. ಯಾರು ಬೇಕಂತ ಹೇಳ್ತಾರೆ ಅವರಿಗೆ ಒಂದು 2 ವಾರ ಅಥವಾ 3 ವಾರ ತಗೊಂಡು ಮಾಡಿ ಕೊಡುವಂಥದ್ದು.
ಇದೀಗ ಈ ರುದ್ರಾಕ್ಷಿ ಗಿಡವನ್ನು ಎಷ್ಟು ಅಂದ್ರೆ ಎಷ್ಟು ಗಿಡಗಳನ್ನು ಕೊಟ್ಟಿದ್ದೀರಿ ನೀವೀಗ?
ಆ ರುದ್ರಾಕ್ಷಿ ಕೂಡ ಒಂದು ಸಾಧಾರಣ 100 100ಕ್ಕಿಂತ ಮೇಲೆ ಹೋಗಿದೆ.
ಹೌದು.
ಹೌದು, ಇದು ಇದರಿಂದನೇ ಏರ್ ಲೇಯರಿಂಗ್ ಮಾಡಿ ಕೊಟ್ಟದ್ದು.
ಎಲ್ಲ ಇದೇ ಮರದಿಂದ ನೀವು
ಅಧಿಕವಾಗಿ ನಾನು ಏರ್ ಲೇಯರಿಂಗ್ ಮಾಡಿ ಕೊಡುವಂಥದ್ದು. ಮತ್ತು ಬೀಜದಿಂದ ಅದು ಈಗ ತುಂಬ ಆಗಲಿಕ್ಕೆ ಆರಂಭ ಆಗಲಿಲ್ಲ, ತುಂಬ ಆರಂಭ ಆದಮೇಲೆ ಬೀಜದಲ್ಲಿ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಈಗ ನಾನು ಏರ್ ಲೇಯರಿಂಗ್ ಮುಖಾಂತರ ಮಾಡಿ ಕೊಡುವಂಥ ಒಂದು.
ಈಗ ಇದು ಈಗ 9 ವರ್ಷದ ಮರ ಅಲ್ಲ?
ಹೌದು, ಇದು 9 ವರ್ಷದ ಮರ. ಇದರಲ್ಲಿ ಈಗ
ಇದರಿಂದ ಮಾಡಿದ ಗಿಡ ಇಲ್ಲಿ ಏನಾದ್ರು ಉಂಟಾ ಈಗ?
ಹೌದು, ಅಲ್ಲಿ ನಿಮ್ಗೆ ಗಮನಿಸ್ಬೋದು ನೋಡಿ, ಅಲ್ಲಿ ಒಂದುಂಟು. ಮತ್ತು ಇಲ್ಲಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿದೆ ನೋಡಿ. ಇದು ನಾನು ಏರ್ ಲೇಯರಿಂಗ್ ಮಾಡಿದಂಥ ಗಿಡ. ಹೆಚ್ಚು ಯಾರು ಕೇಳ್ತಾರೆ ಅವರಿಗೆ ಏರ್ ಲೇಯರಿಂಗ್ ಮಾಡಿ ಅದು ಒಂದು ಸ್ಪೀಡ್ ಕೂಡ ಆಗ್ತದೆ. ಯಾರು ಬೇಕಂತ ಹೇಳಿದ್ರೆ
ಅದೀಗ ಅಂದ್ರೆ ಆ ಪ್ರೊಸೆಸ್ ಎಷ್ಟು ದಿನದಲ್ಲಿ ಬೇಕಾಗಿ ತಗೊಳ್ತದೆ ನಿಮಗೆ?
ಅದೊಂದು 30 ದಿನ ಬೇಕಾಗ್ತದೆ. 31 ತಿಂಗಳಿನ ಒಂದು ಅವಕಾಶ ಇದಕ್ಕೆ ಬೇಕು. ಅದು ಆ ಗೆಲ್ಲಿಗೆ ಬೇರೆ ಬೇರೆ ಬೇಕಾದರೆ ಒಂದು ತಿಂಗಳು ತಗೊಳ್ತದೆ ಅದು. ನಂತರ ಅವರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡೋದು. ಆದರೆ ನಾಗಲಿಂಗದಷ್ಟು ತುಂಬ ಇಲ್ಲ.
ಅದು ಹೇಗೆ ಮಾಡುದು ಅಂತ ಏನಾದರೂ ಒಂದು ನಮಗೆ ಈಗ ತೋರಿಸಿಕೊಡ್ಬೋದು ಅದನ್ನು?
ಹಾಂ, ತೋರಿಸಿಕೊಡುವ ಯಾವ ರೀತಿ ನಾವು ಏರ್ ಲೇಯರಿಂಗ್ ಮಾಡೋದು ಅಂತೇಳಿ ತೋರಿಸಿಕೊಡುವ ನಾವು.
ರುದ್ರಾಕ್ಷಿ ಗಿಡ.
ಹೌದು, ರುದ್ರಾಕ್ಷಿ ಗಿಡವನ್ನು. ಇದು ನಾವು ರುದ್ರಾಕ್ಷಿಯ ಗಿಡವನ್ನು ಏರ್ ಲೇಯರಿಂಗ್ ಮಾಡುವಂಥ ಒಂದು ಕ್ರಮ. ನಾವು ಈ ಗಿಡವನ್ನು ಯಾವುದು ಸೆಲೆಕ್ಟ್ ಮಾಡುವಾಗ ಈ ಥರ ಚಿಗುರು ಬಂದಿರಬೇಕು ನೋಡಿ, ಈ ಥರ ಚಿಗುರು ಬಂದಿರುವಂಥ ಗಿಡವನ್ನು ಮಾಡಬೇಕು. ಯಾವುದು ಗಿಡ ಎಂಡಾಗಿರ್ತದೆ ಚಿಗುರು ಬರೋದು, ಅದರಿಂದ ಮಾಡಿದರೆ ಅದು ರಿಸಲ್ಟ್ ನಮಗೆ ಸಿಗುವುದಿಲ್ಲ. ನಾವು ಆರಂಭಿಕವಾಗಿ ಈ ಥರ ಒಂದು ಮಾರ್ಕ್ ಮಾಡೋದು.
ಅದನ್ನ ಹಾಗೆ ಕಟ್ ಮಾಡೋದಲ್ಲ?
ಹೌದು, ಕಟ್ ಮಾಡಿ ಒಂದೆರಡು ಕಡೆ ಮಾರ್ಕ್ ಮಾಡಿ ಹಾಗೆಯೇ ಮಿಡ್ಲಲ್ಲಿ ಸಿಪ್ಪೆ ತೆಗೆಯುವಂಥದ್ದು, ಕ್ಲೀನಾಗಿ ತೆಗಿಬೇಕು.
ನೀವೀಗ ಇದನ್ನೆಲ್ಲ ಎಲ್ಲಿ ಕಲ್ತದ್ದು ಸರ್ ಹಾಗಾದ್ರೆ?
ಇದು ನಾನೇ ಕೆಲವು ಮಾಹಿತಿಗಳನ್ನು ಪಡೆದುಕೊಂಡು ನಾನೇ ಆಗಿ ಕಲಿತದ್ದು. ಇದು ಆರಂಭಿಕವಾಗಿ ಇದು ನನಗೆ ರಿಸಲ್ಟ್ ಬರ್ತಾ ಇರಲಿಲ್ಲ, ಈಗ ಬರ್ತಾ ಇದೆ.
ಈಗ ಲಾಭದಾಯಕವಾಗಿರುವ ಏನಾದರೂ ಒಂದು ನರ್ಸರಿ ಮಾಡಬೇಕು ಅಂತ ಏನಾದರೂ ಕನಸು ಏನಾದರೂ ಇಲ್ವಾ?
ಇಲ್ಲ ಇಲ್ಲ,
ಈಗ ಹಣ್ಣಿನ ನರ್ಸರಿ, ಇದು ಈಗ ಗ್ರಾಫ್ಟಿಂಗ್ ಕಸಿ ಕಟ್ಟುವ ವಿಧಾನ ಎಲ್ಲ ಗೊತ್ತುಂಟು ನಿಮಗೆ.
ಹೌದು,
ನರ್ಸರಿ ಎಲ್ಲ ಹಣ್ಣಿನ ನರ್ಸರಿ ಎಲ್ಲ ಮಾಡಬೇಕಂದ್ರೆ ಏನಾದರೂ ಮುಂದಿನ ಕನಸು ಏನಾದರೂ ಇದೆಯಾ ಅಂತ?
ಇಲ್ಲ. ನಾವು ಯಾವುದು ಅತ್ಯಂತ ವಿರಳ ಉಂಟು ಆ ಸಸ್ಯಗಳನ್ನು ಉಚಿತವಾಗಿ ಕೊಡುವಂಥದ್ದು. ಒಟ್ಟಾರೆಯಾಗಿ ಹೇಳುವುದಾದರೆ
ಯಾವುದೊಂದು ಲಾಭ ಇಲ್ಲದೆ ಒಂದು ಉಳಿಸ್ಬೇಕು ಅನ್ನೋ ಒಂದು ಕಾಳಜಿ ನಿಮ್ಗೆ ಅಷ್ಟೇ
ಹೌದು, ಪ್ರಕೃತಿಯನ್ನು ಉಳಿಸಬೇಕು ಅನ್ನುವಂಥ ಒಂದು ಮೂಲ ಉದ್ದೇಶ.
ಅಲ್ಲ?
ಹೌದು,
ಅದೀಗ ಹಾಗೆ ಮಾಡಿ ಎಷ್ಟು ದಿನ ಬೇಕಾಗುವ ಅದಕ್ಕೆ ಈಗ?
ಒಂದು ತಿಂಗಳು ಬೇಕಾಗ್ತದೆ, ನಮಗೆ ಗೊತ್ತಾಗ್ತದೆ.
ಅದು ಗೊತ್ತಾದದ್ದು ಹೇಗೆ?
ಇದು ಸೂಕ್ತ ಸಮಯ ಅಂತ ಹೇಳಿದರೆ ಏಪ್ರಿಲ್ ಮೇ ಒಳಗೆ ಮಾಡಬೇಕು. ಆಗ ಒಳ್ಳೆ ನಮಗೆ ರಿಸಲ್ಟ್ ಬರ್ತದೆ ಬೇಸಿಗೆಗಾಲದಲ್ಲಿ.
ಬೇಸಿಗೆಗಾಲದಲ್ಲಿ ಮಾಡಬೇಕಲ್ಲ.
ಹೌದು ನೋಡಿ, ಈ ಥರ ಕ್ಲೀನ್ ಮಾಡಬೇಕು. ಈ ಥರ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಕೂಡ ಉಳಿಬಾರ್ದು. ಉಳಿದರೆ ಅದು ಇಲ್ಲೇ ಪುನಃ ಜಾಯಿಂಟ್ ಆಗುವಂಥ ಒಂದು ಲಕ್ಷಣ ಇದೆ.
ಹಾಂ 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 ಅದೇ ಸಿಪ್ಪೆ ಮುಂದೆ ಬಂದು.
ಮುಂದೆ ಬಂದು ಮತ್ತು ನಮಗೆ ಅದು ಇದು ಬೇರು ಬರುವುದಿಲ್ಲ, ಇಲ್ಲಿ ರೂಟ್ ಬರಲಿಕ್ಕೆ ಆರಂಭ ಆಗ್ತದೆ. ಈ ಥರ ತೆಗೆದರೆ, ಈ ಥರ ಕ್ಲೀನ್ ಮಾಡಿ ತೆಗೆಯುವುದು.
ಆ ಮೇಲ್ಭಾಗದಿಂದ ಅಲ್ಲಿ ಬೇರು ಬರುದಲ್ಲ ಈಗ ಅದಕ್ಕೆ.
ಹೌದೌದು, ಮೇಲ್ಭಾಗದಿಂದ ನಮಗೆ ಬೇರು ಬರಲಿಕ್ಕೆ ಆರಂಭ ಆಗ್ತದೆ.
ಹಾಂ ಹಾಂ. ಈ ಮಾಹಿತಿಯನ್ನು ಈಗ ಮೊದಲು ಯಾರಿಗಾದ್ರೂ ಈಗ ಸ್ಟೂಡೆಂಟ್ಸ್ಗಳಿಗೆ ಏನಾದರೂ ಕೊಡುವ ಕೆಲಸ ಮಾಡಿದ್ರಿ ನೀವು ಶಾಲೆಯಲ್ಲಿ ಎಲ್ಲ ಹೋಗಿ?
ನಂತರ ಹೌದು, ಬೇರೆ ಬೇರೆ ಅವರಿಗೆ ಎಲ್ಲ ಈ ಥರ ಮಾಹಿತಿಯನ್ನು ಹೇಳಿಕೊಟ್ಟಿದ್ದೇನೆ. ಈ ಥರ ಮಾಡುವುದು ಇದು ಹೇರ್ ಲೇಯರಿಂಗ್ ಮಾಡುವಂಥ ಒಂದು ವಿಧಾನ. ನಂತರ ಇದಕ್ಕೆ ನಾವು ಅಲೋವೆರಾ ಅದನ್ನು ಕೂಡ ಹಾಕ್ಬೋದು. ಯಾವುದಾದ್ರೂ ಒಂದು ಫಂಗಸ್ ಬರದಾಗೆ ಇದಕ್ಕೆ ಅಲೋವೆರಾದ ಏನು ಜೆಲ್ ಏನಿದೆ ಅದನ್ನು ಹಾಕಬೇಕು. ಇಲ್ಲಾಂತ ಹೇಳಿದರೆ ನಮ್ಮ ಹತ್ರ ಒಂದು ಹಾರ್ಮೋನ್ ಪೌಡರ್ ಅಂತ ಬರ್ತದೆ, ಅದು ನಮಗೆ ಸಿಗ್ತದೆ, ಅದನ್ನು ಹಾಕಬೇಕು. ನೋಡಿ, ಫಾಸ್ಟ್ ರೂಟ್ ಅಂತೇಳಿ ಸಿಗ್ತದೆ ನಮಗೆ. ಬೇರೆ ಕೂಡ ಈ ಹಾರ್ಮೋನ್ ಪೌಡರ್ಗಳೆಲ್ಲ ಸಿಗ್ತದೆ ನಮಗೆ. ನಾವು ಇದನ್ನು ಯೂಸ್ ಮಾಡುವಂಥದ್ದು. ಇದಕ್ಕೆ ಸ್ವಲ್ಪ ಹಾಕೋದು, ಈ ಥರ ಹಾಕಿ
ಹಾಂ, ಆಗ ಅಂದರೆ ಈಗ ನೀವು ತುಂಡು ಮಾಡಿದ ಜಾಗದಿಂದ ಸಿಪ್ಪೆ ತೆಗೆದ ಜಾಗಕ್ಕೆ ಅದನ್ನು ಹಾಕಿ.
ಯಾವುದೇ ಹಾಕುದಾ. ನಂತರ ನೋಡಿ, ಇದು ಕೋಕೋಬೀಟ್ ನಿಮ್ಗೆ ಗೊತ್ತಿರ್ಬೋದು. ಇದನ್ನು ನಾವೊಂದು ಪ್ಲಾಸ್ಟಿಕ್ ನಿಮಗೆ ನೋಡಿ, ಇದು ಪ್ಲಾಸ್ಟಿಕ್ ಇರ್ತದೆ ಈ ಥರ. ಇದರ
ಈಗ ಯಾರ್ದಾದ್ರು ಸಹಾಯ ಬೇಕಾಗ್ತದೆ ನಿಮಗೆ ಈ ಥರ ಮಾಡುವಾಗ?
ಸಹಾಯ ಬೇಕಂತಿಲ್ಲ, ಒಬ್ಬರಿಗೆ ಕೂಡ ಮಾಡ್ಬೋದು ಈಸಿಯಾಗಿ. ನಂತರ ಇದಕ್ಕೆ ಹಾಕೋದು,
ಹಾಂ, ಅದಕ್ಕೆ ಹಾಕೋದು ಅದನ್ನು.
ಇದಕ್ಕೆ ಹಾಕೋದು, ಇದಕ್ಕೆ ಹಾಕಿ ನಂತರ ಇಡಿಬೋದು ನೋಡಿ.
ಓಕೆ, ಹಿಡಿಬೇಕಾ?
ನೋಡಿ, ನಂತರ ಸರಿ ಒಂದು ಸೆಟ್ಟಿಂಗ್ ಮಾಡಿ ಹೀಗೆ ಮಿಡ್ಲ್ ಬರುವ ಹಾಗೆ.
ಹಾಂ,
ನಂತರ ಈ ಥರ ಕಟ್ಟುವಂಥದ್ದು.
ಅದಿನ್ನು ಅದರಲ್ಲಿ ಬೇರು ಬಿಡಲಿಕ್ಕೆ ಒಂದು 30 ದಿನಗಳು ತಗೊಳ್ತದೆ.
ಹೌದು
ಹ್ಞೂ, ನೀವು ಇದನ್ನು ಫ್ರೀ ಟೈಮಲ್ಲಿ ಮಾತ್ರ ಮಾಡೋದಲ್ಲ?
ಹೌದು,
ಹಾಂ ಹಾಂ. ನೀವು ಫ್ರೀ ಟೈಮ್ ಸಿಗ್ತದೆ ಅಂದರೆ ಈಗ ಕೆಲಸದ ಮಧ್ಯೆ ಇದಕ್ಕೆ ಅವಕಾಶ ಎಲ್ಲ ಸಿಗ್ತದಾ?
ಆದಿತ್ಯವಾರ ದಿವಸ ಮಾಡೋದು.
ಅಲ್ಲ, ಆದಿತ್ಯವಾರ ಇದಕ್ಕೆ ಅಂತ ನೀವು ಬೇರೆ ಬೇರೆ ಹವ್ಯಾಸ ಇದೆಲ್ಲ ನಿಮಗೆ ತಬಲ ಮತ್ತು ಭಜನೆ.
ಹೌದು ಹೌದು, ಹಾರ್ಮೋನಿಯಂ ಅದು ಕೂಡ ಉಂಟು.
ಹಾಂ ಹಾಂ ಹಾಂ
ಯಾವುದೇ ರೀತಿ ಒಳಗಡೆ ಗಾಳಿ ಹೋಗಬಾರ್ದು, ಗಾಳಿ ಹೋದರೆ ಬರುವುದಿಲ್ಲ. ನಂತರ ಒಂದು ಸ್ವಲ್ಪ ಇನ್ನೊಮ್ಮೆ ಹಾಕ್ಬೋದು ನಮಗೆ ಇನ್ನೊಂದು ಲೇಯರ್.
ಹಾಂ. ಅಲ್ಲ, ಇನ್ನು ಅದನ್ನು ಕಟ್ ಮಾಡೋದಿದ್ರೆ ಅಲ್ಲಿ ಮೇಲೆಯಿಂದ ಮೇಲ್ಭಾಗದಿಂದ ಕಟ್ ಮಾಡೋದು ಮತ್ತೆಲ್ಲ.
ಹೌದು, ಇದು ಹಿಂದೆ ಭಾಗದಿಂದ ಹಿಂದೆಯಿಂದ ಕಟ್ ಮಾಡಿ ನಾವು ಮತ್ತೆ ಪ್ಲಾಸ್ಟಿಕ್ ಚೀಲಕ್ಕೆ ಹಾಕೋದು. ಆದಮೇಲೆ
ಹಾಕುವಾಗ ಈ ಪ್ಲಾಸ್ಟಿಕ್ ತೆಗಿಬೇಕು.
ಪ್ಲಾಸ್ಟಿಕ್ ತೆಗೆಯುವಾಗ ಬೇರು ಬಂದಿರ್ತದೆ, ನಂತರ ಅದನ್ನು ನಾವು ಪ್ಲಾಸ್ಟಿಕ್ ಚೀಲಕ್ಕೆ ಹಾಕೋದು.
ಹಾಗೆ ಒಂದು ಗಿಡ ಗಿಡ ಅಂದ್ರೆ ಈ rudraksha ಗಿಡ ಮಾಡುವ ವಿಧಾನ ಇದು.
ಹೌದು,
ಈಗ ರುದ್ರಾಕ್ಷಿಗೆ ಮಾತ್ರ ಅಲ್ಲ, ಬೇರೆ ಗಿಡಗಳಿಗೆ
ಬೇರೆ ಯಾವುದೇ ಗಿಡಕ್ಕೂ ಕೂಡ ಏರ್ ಲೇಯರಿಂಗ್ ಮಾಡುವಂಥ ವಿಧಾನ ಇದೆ.
ಅಲ್ಲ, ಹಲಸು, ಮಾವಿನ ಹಣ್ಣು ಎಲ್ಲದಕ್ಕೂ
ಈ ರೀತಿ ಹಲಸನ್ನು ನಾವು ಬೇರೆ ವಿಧಾನದಿಂದ ಮಾಡ್ತಾರೆ,
ಅದೇ ಅದು ಕಸಿ ಕಟ್ಟುದು ಈ ಥರ.
ಕಸಿ ಕಟ್ಟೋದು, ಬೇರೆ ಗಿಡದ್ದು ಒಂದು ಬಡ್ಡಿಂಗ್.
ಹಾಗಾದ್ರೆ ಮಾವಿನ ಮರಕ್ಕೆಲ್ಲ ಮಾಡ್ಬೋದಲ್ಲ, ಅದರದ್ದು ಆಗ್ತದಲ್ಲ.
ಮಾವಿನ ಮರಕ್ಕೂ ಕೂಡ ಆಗ್ತದೆ. ಹೌದು,
ಹಾಂ ಹಾಂ. ಈಗ ಕೊಕೋ ಪೀಟ್ ಹಾಕ್ಬೇಕು, ಮಣ್ಣು ಹಾಕಿದ್ರೆ ಆಗುದಿಲ್ಲ,
ಮಣ್ಣು ಕೂಡ ಆಗ್ತದೆ. ಕೋಕೋಪೀಟ್ ಹಾಕಿದರೆ ಅದರ ಬೇರೆ ಸ್ವಲ್ಪ ಹೋಗಲಿಕ್ಕೆ ಸುಲಭದಲ್ಲಿ ಸಂಚರಿಸ್ತದೆ.
ಸುಲಭದಲ್ಲಿ ಸಂಚರಿಸಿದೆ. ಹಾಂ ಹಾಂ ಹಾಂ.
ಹಾಗೆ ನೋಡಿ,
ಈಗ ಮುಗೀತು ಅಲ್ಲ.
ಇಲ್ಲಿಗೆ ಮುಗೀತು. ಬೇರು ಬಂದ ಇಲ್ಲಿ ಗೊತ್ತಾಗ್ತದೆ ನಮಗೆ ಬೇರು ಬರುವಾಗ.
ಹಾಂ, ವೈಟ್ ಕಾಣ್ತದಲ್ಲ.
ಹೌದು, ಹಳದಿ ಬಣ್ಣದಲ್ಲಿ ಬರ್ತದೆ, ವೈಟ್ ಹಳದಿ.
ಹಾಂ ಹಾಂ.
ಮತ್ತು ಇಲ್ಲಿಂದ ಕಟ್ ಮಾಡಿ ನಾವು ಚೀಲಕ್ಕೆ ಹಾಕೋದು. ಇದನ್ನೆಲ್ಲ ತೆಗೆದು ತುಟ್ಟೆಯನ್ನು ಮತ್ತು ಇಲ್ಲಿಂದ ಗಿಡ ಬೆಳೀಲಿಕ್ಕೆ ಆರಂಭ ಆಗ್ತದೆ.
ಆರಂಭ ಆಗ್ತದಲ್ಲ, ಸುಲಭ ವಿಧಾನ ಅಂತ
ಸುಲಭ ವಿಧಾನ ಇದು, ಸುಲಭ ವಿಧಾನ ಇದು. ಬೇಗ ನಮಗೆ ಕೂಡ ಕಾಯಿ ಆಗಲಿಕ್ಕೆ ಬೇಗ ಕೂಡ ಒಂದು ಇದು ಸುಲಭ ವಿಧಾನ, ಬೇಗ ನಮಗೆ ಹಣ್ಣು ಕೊಡ್ತದೆ ಇದು ನಮಗೆ.
ಅಲ್ಲ.
ಬೀಜದಿಂದ ಆದದ್ದು ಸ್ವಲ್ಪ ಸ್ಲೋ, ಹೀಗೆ ಮಾಡಿದರೆ ಬೇಗ ಬರ್ತದೆ. ಇದು ಎಲ್ಲ ಯಾವುದು ಗ್ರಾಫ್ಟಿಂಗಲ್ಲಿ ಕೂಡ ಹಾಗೇನೆ, ಕಸಿ ಮಾಡಿದರೆ ಬೇಗ ಹಣ್ಣು ಬಿಡ್ತದೆ
ಅದೇ ಅದೇ. ಅಂದರೆ ಅದು ಈ ಮರದಲ್ಲಿ ಆಗುವ ಹೊತ್ತಿಗೆ ಇದೇ ಮರದ ಇನ್ನೊಂದು ಇದಲ್ಲ ಇದು, ಅದೇ ಇದರಲ್ಲಿ ಆಗ್ತದಂತ ನನಗೊಬ್ರು ಕೇಳಿದ್ದೇನೆ. ಅಂದರೆ
ಅಂತ ಹೇಳಿದರೆ ಈ ಮರ ಬೇರೆ ಮರವನ್ನು ಕಟ್ಟಿದರೆ ಅದು ಆಗೋದಿಲ್ಲ.
ಹ್ಞೂ ಹ್ಞೂ.
ಅದರ ಅದರ ಜಾತಿಯ ಮರವನ್ನು ಕಟ್ಟಿದರೆ ಮಾತ್ರ ಅದು ಆಗೋದು, ಇಲ್ಲದ್ರೆ ಸಕ್ಸಸ್ ಆಗೋದಿಲ್ಲ. ಹಾಗೆ ಕೆಲವು ಇದು ಮಾವಿನ ಗಿಡದಲ್ಲಿ ಬೇರೆ ಬೇರೆ ಇರ್ತದೆ ಜಾತಿ.
ಈಗ ಇದು ಈ ಥರದ್ದೆಲ್ಲ ಮಾಹಿತಿ ಕೊಡಲಿಕ್ಕೆ ನಿಮ್ಮನ್ನೀಗ ಕರೀತಾರಂದ್ರೆ
ಹೌದು, ಇದಕ್ಕಿಂತ ಮುಂಚೆ ಬಂದಿದ್ದರು, ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ ನಾನು ಹೆಚ್ಚಿನ ಜನಕ್ಕೆ ಹೇಗೆ ಮಾಡುವುದು ಅಂತೇಳಿ.
ಈಗ ಶಾಲೆಗಳಿಗೆ ಅಂದರೆ ಕಾಲೇಜ್ಗಳಿಗೆ
ಹೌದು, ಕಾಲೇಜಿನವರು ಕೂಡ ಬಂದಿದ್ದರು, ಅವರಿಗೆ ಕೂಡ ನಾನು ಈ ವಿಧಾನವನ್ನೆಲ್ಲ ಹೇಳಿಕೊಟ್ಟಿದ್ದೇನೆ ಯಾವ ರೀತಿ ಮಾಡುವುದು ಅಂತ ಹೇಳಿ.
ಅಲ್ಲ.
ಹೌದು, ಇದು ನಮಗೆ ಸುಲಭ ವಿಧಾನ ಮಾಡಲಿಕ್ಕೆ.
ವೀಕ್ಷಕರೇ, ಇಲ್ಲಿವರೆಗೆ ಸಂಚಲನ ಮಾಧ್ಯಮದ ಮೂಲಕ ನಮಗೆ ವಿನೇಶ್ ಪೂಜಾರಿ ಅವರು ನಾಗಲಿಂಗ ಪುಷ್ಪದ ಸಸ್ಯ ಹಾಗೂ ರುದ್ರಾಕ್ಷಿ ಗಿಡ ಹೇಗೆ ಇಲ್ಲಿ ಬೆಳೆಸ್ತಾರೆ, ಅದರ ವಿಧಾನ ಹೇಗೆ ಎಲ್ಲ ತೋರಿಸಿಕೊಟ್ಟಿದ್ದಾರೆ. ಅವರು ಈವರೆಗೆ ಒಂದು ಸುಮಾರು ಒಂದು 30,000 ಅಲ್ಲ ಸರ್, 30,000 ಗಿಡವರೆಗೆ ಉಚಿತವಾಗಿ ಕೊಟ್ಟಿದ್ದಾರೆ. ಮುಂದೆ ಇಲ್ಲಿ ಹಲವಾರು ಗಿಡಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಿದ್ದು ಕೂಡ ಈಗ ಸದ್ಯಕ್ಕೆ ಇದೆ. ಇನ್ನು ಹಲವಾರು ಕಡೆ ಎಲ್ಲ ಕೊಡಲಿಕ್ಕೆ ಬಾಕಿ ಇದೆ ಅವರಿಗೆ. ಹಲವು ಈಗ ಉಚಿತವಾಗಿ ತಮಗೆ ತಮ್ಮ ಮನೆಯಲ್ಲೂ ಒಂದು ನಾಗಲಿಂಗದ ಸಸ್ಯವನ್ನು ಬೆಳೆಸಬೇಕು, ನಮ್ಮ ಮನೆಗೊಂದು ನಾಗಲಿಂಗದ ಪುಷ್ಪದ ಒಂದು ಸಸ್ಯ ಬೇಕು ಅಂತ ಏನಾದರೂ ಇದ್ದರೆ ಅಲ್ಲಿ ವಿನೇಶ್ ಪೂಜಾರಿ ಅವರ ನಂಬರ್ ಡಿಸ್ಪ್ಲೇಯಲ್ಲಿ ಕಾಣ್ತಿರ್ತದೆ. ಅವರಿಗೆ ವಾಟ್ಸಪ್ ಮೂಲಕ ನೀವು ಸಂಪರ್ಕಿಸ್ಬೋದು ಅಥವಾ ಕರೆ ಮಾಡಿ ಕೂಡ ಸಂಪರ್ಕಿಸ್ಬೋದು ಅವರನ್ನು.
ಸಂಚಲನ ಮಾಧ್ಯಮದ ವೀಕ್ಷಕರಲ್ಲಿ ಒಂದು ವಿನಂತಿ, ಏನು ನಾವಿಲ್ಲಿ ನಾಗಲಿಂಗ ಪುಷ್ಪದ ಗಿಡ ಹಾಗೆಯೇ ಅಳಿವಿನಂಚಿನಲ್ಲಿರುವಂತಹ ಗಿಡಗಳನ್ನು ಉಚಿತವಾಗಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ತಾ ಇದ್ದೇನೆ. ಹಾಗೆಯೇ ಈಗ ಏನು ಮಾಡ್ತಾರೆ ಅಂತ ಹೇಳಿದರೆ, ವನಮಹೋತ್ಸವ ಅಂತ ಹೇಳಿ ಚಿಕ್ಕ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಅಲ್ಲಿ ಗಿಡಗಳನ್ನು ನೆಡ್ತಾರೆ. ನಂತರ ಅದನ್ನು ಪೋಷಿಸುವಂಥ ಒಂದು, ಅದನ್ನು ರಕ್ಷಣೆ ಮಾಡುವಂಥ ಒಂದು ಯೋಚನೆ ಅವರ ಹತ್ರ ಇರುವುದಿಲ್ಲ. ಕೇವಲ ಒಂದು ಹೆಸರಿಗೋಸ್ಕರ ನಡ್ತಾರೆ. ನನ್ನ ಪ್ರಕಾರ ಒಂದು ಗಿಡಗಳನ್ನು ನೆಟ್ಟ ಮೇಲೆ ಅದನ್ನು 3 ವರ್ಷ ಆದರೂ ಅದರ ಒಂದು ರಕ್ಷಣೆಯನ್ನು ಮಾಡಬೇಕು. ಹಾಗೆಯೇ ಇನ್ನೊಂದು ಮಾಡ್ತಾರೆ, ಸ್ವಚ್ಛತಾ ಕಾರ್ಯಕ್ರಮ ಅಂತ ಹೇಳಿ. ಆವಾಗ ಗಿಡಗಳನ್ನು ಕಡಿಯುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅದನ್ನೆಲ್ಲ ನಾವೊಂದು ಯೋಚನೆ ಮಾಡಬೇಕಾದದ್ದು. ಹಾಗೆಯೇ ಸಂಚಲನ ಮಾಧ್ಯಮದ ನಿರೂಪಕರಾಗಿರ್ತಕ್ಕಂತಹ ದೀಪಕ್ ಹೊಸ್ಮಠ ಇವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.